Yes, ನಮಸ್ಕಾರ ಎಲ್ಲ ಚಿಂಕಿ ಮಂಕಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೋಜ್. R C B versus C S K ಎರಡನೇ ಮ್ಯಾಚ್ ಇವತ್ತು ನಮ್ಮ ಚಿನ್ನಸ್ವಾಮಿಯಲ್ಲಿ ನಡೀತು. ಮೊದಲನೇ ಮ್ಯಾಚ್ ನಲ್ಲಿ ನಾವು ಚಿದಂಬರಂ ಸ್ಟೇಡಿಯಂ ಹೋಗಿ ಅವರ ಟೀಮ್ ನ ಅವರ ಸ್ಟೇಡಿಯಂ ಅಲ್ಲೇ ಹೊಡೆದು ಬಂದಿದ್ವಿ. ಬಟ್ ಮೇನ್ ಚಾಲೆಂಜ್ ಎಲ್ಲಪ್ಪ ಆಯ್ತು ಅಂದ್ರೆ ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಯಾಕೆ ಅಂದ್ರೆ ನಮಗೆ ಗೊತ್ತು, ಕಳೆದ ಬಾರಿ ಇದೇ ಸಿ ಎಸ್ ಕೆ ನ ನಾವು ಔಟ್ ಮಾಡಿ ನಾವು ಕ್ವಾಲಿಫೈಯರ್ಗೆ ಹೋಗ್ತೀವಿ. ಅಂಡ್ ಅಲ್ಲಿಂದ ಒಂದು ಆ, ಜಿದ್ದು ಅನ್ನೋದು ಬೆಳೆದಿತ್ತು, especially C S K fans ಹಾಗೂ ಆರ್ ಸಿ ಬಿ ಫ್ಯಾನ್ಸ್ ನ ಮಧ್ಯ. ನಾವು ತುಂಬಾ ಸೆಲೆಬ್ರೇಟ್ ಮಾಡಿದ್ವಿ, ನಾವು ತುಂಬಾನೇ ಎಗರಾಡಿದ್ವಿ ಅಂತ ಹೇಳ್ಬಿಟ್ಟು ಅವರು ಈ ಬಾರಿ ಸ್ಟೇಡಿಯಂಗಳಲ್ಲಿ ಲಾಲಿಪಾಪ್ ತಗೊಂಡು ಹೋಗೋದು, ಈ ರೀತಿ ಸಿಕ್ಕಾಪಟ್ಟೆ ಥಿಂಗ್ಸ್ ನ ಮಾಡಿದ್ರು. ಅಂಡ್ ಎಲ್ಲೋ ಒಂದ್ ಕಡೆ ಈ ಬಾರಿ ರಿವೆಂಜ್ ಪಕ್ಕ ತಗೋತಾರೆ ಸಿ ಎಸ್ ಕೆ ಟೀಮ್ ಅವರು ಅಂತ ಕಾಯ್ತಾ ಇದ್ರು. ಬಟ್ ಸಿ ಎಸ್ ಕೆ ಈ ಬಾರಿ ತುಂಬಾನೇ ಬ್ಯಾಡ್ ಕ್ರಿಕೆಟ್ ಆಡಿತ್ತು. ಎಸ್ಪೆಷಲಿ ಅವರು ಆಕ್ಷನ್ ಅಲ್ಲಿ ಒಂದು ಫಾರ್ಮಿಡಬಲ್ ಸೈಡ್ ನ ಮಾಡೋದ್ರಲ್ಲಿ ಸೋತೋಗಿತ್ತು. ಸೊ ಈ ಬಾರಿ ಸಿ ಎಸ್ ಕೆ ಇಂದ ಅಷ್ಟೇನು ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ. ಬಟ್ ಸ್ಟಿಲ್ ಈ ಸಿ ಎಸ್ ಕೆ ಇವಾಗ ಟೂರ್ನಮೆಂಟ್ ಇಂದ ಔಟ್ ಆಗಿತ್ತು. ಸೊ ಎಲ್ಲೋ ಒಂದ್ ಕಡೆ ಇವರು ತುಂಬಾನೇ ಡೇಂಜರಸ್ ಆಗಿ ಕಾಣಿಸ್ತಾ ಇದ್ರು, because ಅವ್ರಿಗೆ ಕಳ್ಕೊಳ್ಳುವಂಥದ್ದು ಏನು ಇರ್ಲಿಲ್ಲ ಈ ಒಂದು ಮ್ಯಾಚ್ ನಲ್ಲಿ. ಅಂಡ್ ಅವರು ಯಂಗ್ಸ್ಟರ್ಸ್ ಗೆ ಚಾನ್ಸ್ ಕೊಡ್ತಾ ಇದ್ರು. ಅಂಡ್ ಕೆಲವೊಬ್ರು ಯಂಗ್ಸ್ಟರ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾ ಇದ್ರು. ಸೊ ಇವತ್ತಿನ match actually C S K ತುಂಬಾನೇ ಡೇಂಜರಸ್ ಆಗಿರುತ್ತೆ ಅಂತ ನಮಗೂ ಗೊತ್ತಿತ್ತು. ಅಂಡ್ ಎಸ್ಪೆಷಲಿ ನಮ್ಮ ಕ್ವಾಲಿಫೈಯರ್ಸ್ ನಮ್ಮ ಮುಂದೆ ಇದೆ. ಫಸ್ಟ್ ಟಾಪ್ ಟೂ ಸ್ಪಾಟ್ಸ್ ನ ನಾವು ಸೀಲ್ ಮಾಡಬೇಕು ಅಂದ್ರೆ ಇಲ್ಲಿಂದ ಬರೋ ನಾಲ್ಕು ಮ್ಯಾಚ್ ಅಲ್ಲಿ ಅಟ್ಲೀಸ್ಟ್ ಮೂರ್ ಮ್ಯಾಚ್ ನ ನಾವು ಗೆಲ್ಲೇಬೇಕಾಗಿತ್ತು. ಸೊ ಇದೊಂಥರ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಸಿಚುಯೇಷನ್ ಇತ್ತು. ಅಂಡ್ ಸಿ ಎಸ್ ಕೆ ಸ್ವಲ್ಪ ಈಸಿ ಅಂತಾನೆ ಇತ್ತು. ಅಂಡ್ ಅವರು ತುಂಬಾನೇ ಫ್ರೀ ಕ್ರಿಕೆಟ್ ಆಡ್ತಾರೆ, all guns blazing R C B ವಿರುದ್ಧ ಬರ್ತಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿತ್ತು. ಬಟ್ ಸ್ಟಿಲ್ ಇವತ್ತಿನ ಮ್ಯಾಚ್ ಈ ಬಾರಿ I P L ನ one of the best matches ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ನಡೀತು. ವಾವ್, ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು. ಅಂಡ್ ಅಡ್ರಿನಲಿನ್ ರಶ್, ಆ ಒಂದು ಹೈಸ್ ಅಂಡ್ ಲೋಸ್. ಅಂಡ್ ನಮ್ಮ ಆರ್ ಸಿ ಬಿ ತುಂಬಾ ಫೇಮಸ್, ಹೆಸರುವಾಸಿ ಅದಕ್ಕೆ ಹೇಳಿ ಬಾಯಿಗೆ ಬರ್ಸಿ ಗೆಲ್ಲೋದು. S, R C B versus C S K ನಲ್ಲಿ ಆರ್ ಸಿ ಬಿ ಇವತ್ತು ಸಿ ಎಸ್ ಕೆ ಅವರನ್ನ ಎರಡು ರನ್ಗಳಿಂದ ಬಗ್ಗು ಬಡ್ದಿದೆ. ಸೊ ಬೇಗ ಈ ಮ್ಯಾಚ್ ನಲ್ಲಿ ಏನೇನಾಯ್ತು ಅನ್ನೋದನ್ನ ಒಂದು ಸಣ್ಣದಾಗಿ ನೋಡ್ಕೊಬರೋಣ. So let's get into the highlights. So ನಮ್ಮ ಆರ್ ಸಿ ಬಿ ಅವರು ಈ ಪರಂಪರೆ ತರ ಒಂಬತ್ತನೇ ಬಾರಿ ಕಂಟಿನ್ಯೂಸ್ ಆಗಿ ಟಾಸ್ ನ ಸೋತಿದ್ದಾರೆ. ವುಮೆನ್ಸ್ I P L ಅಲ್ಲಿ ನಾಲ್ಕು ಸೋತಿದ್ದಾರೆ and men's I P L ಅಲ್ಲಿ ಐದಕ್ಕೆ ಐದು ಟಾಸ್ ನ ಸೋತಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ಅಂಡ್ ಎಕ್ಸ್ಪೆಕ್ಟೆಡ್ಲಿ ನಮ್ಮವರು ಫಸ್ಟ್ ಬ್ಯಾಟಿಂಗ್ ಗೆ ಬರ್ತಾರೆ. ಇನಿಷಿಯಲಿ ಇವತ್ತು ಕೂಡ ಸಾಲ್ಟ್ ಅವರು ಅನಾರೋಗ್ಯದಿಂದ ಇರೋ ಕಾರಣ ಬೆಥೆಲ್ ಅವ್ರನ್ನೇ ಇವತ್ತು ಓಪನಿಂಗ್ ಬಂದಿದ್ರು. ಅಂಡ್ ವಿರಾಟ್ ಕೊಹ್ಲಿ ಹಾಗೂ ಜೇಕಬ್ ಬೆಥೆಲ್ ಅವರು ಸೂಪರ್ ಆಗಿರೋ ಸ್ಟಾರ್ಟ್ ಕೊಟ್ರು ನಮ್ಮ ಆರ್ ಸಿ ಬಿ ತಂಡಕ್ಕೆ. ಬೆಥೆಲ್ ಅಂತೂ ಸ್ಟಾರ್ ಇನ್ the making ಅಂತ ಎಲ್ಲರೂ ಹೇಳ್ತಾ ಇದ್ರು. ಇವತ್ತು ನಾವು ಕಣ್ ತುಂಬಿಕೊಂಡ್ವಿ ಅಂತಾನೆ ಹೇಳ್ಬೋದು. ಎಲ್ಲಾ ತರ ಶಾಟ್ಸ್ ಆಡ್ತಾರೆ, ಕ್ಲಾಸ್ ಪ್ಲೇಯರ್ ಅಂಡ್ ಬೌಂಡ್ರಿಗಳನ್ನ ಸಕ್ಕದಾಗಿ ಹೊಡಿತಾ ಇದ್ರು. ಪ್ರಾಬಬ್ಲಿ ಆರ್ ಸಿ ಬಿಗೆ one of the best futures ಅಂತಾನೆ ಹೇಳ್ಬೋದು. ಅವರ ಬ್ಯಾಟಿಂಗ್ ನೋಡಕ್ ಅದ್ಭುತವಾಗಿತ್ತು. ಅಂಡ್ ಅವರು ಇವತ್ತು ಅವರ ಫಸ್ಟ್ ಹಾಫ್ ಸೆಂಚುರಿನ ಹೊಡಿತಾರೆ. ಅಂಡ್ ಇನ್ನೊಂದ್ ಕಡೆ ಕಿಂಗ್ ಕೊಹ್ಲಿ ಅವರು ಇವತ್ತು ತುಂಬಾನೇ ಒಂದು ಆ, ರೊಚ್ಚಿಗೆದ್ದಾಡ್ತಿದ್ರು ಅಂತ ಹೇಳ್ಬೋದು. ಅವರು ಯೂಶುವಲ್ ಗಿಂತನೂ ತುಂಬಾನೇ ಅಗ್ರೆಸಿವ್ ಆಗಿದ್ರು. About two hundred strike rate ಅಲ್ಲಿ ಬ್ಯಾಟಿಂಗ್ ಆಡ್ತಾ ಇರೋ ಒಂದು ಹಂತದಲ್ಲಿ. ಅಂಡ್ ಎಲ್ಲರೂ ಯಾರ್ಯಾರು ವಿರಾಟ್ ಕೊಹ್ಲಿ ಅವರು ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾ ಇದ್ರು. ಅಂಡ್ ಸಂಜಯ್ ಮಂಜ್ರೇಕರ್ ಅವರು "When it comes to batting, the only list matters" ಅಂತ ಹೇಳ್ಬಿಟ್ಟು one fifty one sixty plus strike rate ಇರೋದು ಮಾತ್ರ ಹಾಕಿರೋ. ಅಲ್ಲಿ ವಿರಾಟ್ ಕೊಹ್ಲಿ ಅವ್ರ ಹೆಸರಿರಲಿಲ್ಲ, because ಈ ಬಾರಿ I P L ಅಲ್ಲಿ ನೂರ ನಲವತ್ತರ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ಬಟ್ ವಿರಾಟ್ ಕೊಹ್ಲಿ ಅವರು ಇಲ್ಲಿವರೆಗೂ ಏಳು ಅರ್ಧ ಶತಕ ಹಾಕಿದ್ದಾರೆ ಈ ಒಂದು I P L ನಲ್ಲಿ. ಅಂಡ್ ಆರ್ ಸಿ ಬಿ ಏಳಕ್ಕೆ ಏಳನ್ನು ಗೆದ್ದಿದೆ. So so according to everyone, the only stats that matters is when you score runs, you win. ಅಷ್ಟೇನೆ ಮುಖ್ಯ, ಇನ್ಯಾವುದೂ ಅಲ್ಲ. ಸೊ ವಿರಾಟ್ ಕೊಹ್ಲಿ ಅವರು almost one eighty strike rate ಅಲ್ಲಿ ಅರವತ್ತು ಪ್ಲಸ್ ರನ್ಗಳನ್ನ ಹಾಕ್ತಾರೆ. ಅಂಡ್ ಜೇಕಬ್ ಬೆಥೆಲ್ ಅವರು ಕೂಡ ಒನ್ ಸಿಕ್ಸ್ಟಿ ಸ್ಟ್ರೈಕ್ ರೇಟ್ ಅಲ್ಲಿ ಐವತ್ತೈದು ರನ್ಗಳನ್ನ ಹೊಡಿತಾರೆ. ಅಂಡ್ ಹತ್ತು ಓವರ್ಗಳಿಗೆ ಆಲ್ಮೋಸ್ಟ್ ಹಂಡ್ರೆಡ್ ರನ್ಸ್ ಪಾರ್ಟ್ನರ್ಶಿಪ್ ನ ಕೊಟ್ಟಿರ್ತಾರೆ ಆ ಜೇಕಬ್ ಬೆಥೆಲ್ ಹಾಗೂ ವಿರಾಟ್ ಕೊಹ್ಲಿ ಅವರು. ಅಂಡ್ ಇಲ್ಲಿ ಪತಿರಾಣ ಅವರ ಒಂದು ಬ್ಯೂಟಿಫುಲ್ ಡೆಲಿವರಿಲಿ ಔಟ್ ಆಗ್ತಾರೆ ಜೇಕಬ್ ಬೆಥೆಲ್ ಅವರು. ಒಂದು ಹಂತದಲ್ಲಿ ಟೂ ಫಾರ್ಟಿ ಪ್ಲಸ್ ಹೊಡಿತಾರೆ ಆರ್ ಸಿ ಬಿ ಅಂತ ಅನ್ಕೋತಿದ್ದಂತ ನಮಗೆ ಒಂದು ಹ್ಯೂಜ್ ಶಾಕ್ ಕಾದಿತ್ತು. ಅದೇನಪ್ಪಾ ಅಂತಂದ್ರೆ ಅದು ಮತೀಶಾ ಪತಿರಾಣ ಅವರು ಅಂಡ್ ನೂರ್ ಅಹಮದ್. ಇವರಿಬ್ರು ಮಿಡಲ್ ಓವರ್ಸ್ ಅಲ್ಲಿ ಆರ್ ಸಿ ಬಿಗೆ ಸ್ಕೋರ್ ಮಾಡಕ್ಕೆ ಬಿಡ್ಲಿಲ್ಲ. ಅಂಡ್ ಒನ್ಸ್ ವಿರಾಟ್ ಕೊಹ್ಲಿ ಅವರು ಕೂಡ ಔಟ್ ಆದ್ಮೇಲೆ ರನ್ ರೇಟ್ ಸೀದಾ ಪಾತಾಳ ನೋಡ್ತು ಅಂತಾನೆ ಹೇಳ್ಬೋದು. ದೇವದತ್ ಪಡಿಕಲ್ ಅವರು ಒಂದ್ ಸ್ವಲ್ಪ ಹೋರಾಟ ಕೊಟ್ರು. ಅವರು ಒಂದ್ ಸೆವೆಂಟೀನ್ ರನ್ಸ್ ಹಾಕ್ತಾರೆ, ಸಿಕ್ಸಸ್ ಫೋರ್ಸ್ ಎಲ್ಲ ಹೊಡಿತಾರೆ. ಅಂಡ್ ಅವರು ಕೂಡ ವಿಕೆಟ್ ಕೊಡ್ತಾರೆ ಪತಿರಾಣ ಅವ್ರಿಗೆ. ಬಟ್ ಇನ್ನೊಂದ್ ಕಡೆ ರಜತ್ ಪಾಟೀದಾರ್ ಅವರು ಅವರ ಒಂದು ಪೂರ್ ಫಾರ್ಮ್ ಏನ್ ಸ್ಟಾರ್ಟ್ ಆಗಿದೆ ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಹದಿನೈದು ಬಾಲ್ಗಳಲ್ಲಿ ಹತ್ತು ರನ್ ಹೊಡಿತಾರೆ. ಅಂಡ್ ಅವರು ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ರು ಕ್ರೀಸ್ ಅಲ್ಲಿ ಇದ್ದಷ್ಟೊತ್ತು. ಅಂಡ್ ಆರ್ ಸಿ ಬಿ ಅಂತೂ ಮೂರ್ ರನ್, ಐದ್ ರನ್, ಏಳು ರನ್ ಈ ತರ ಕ- ಕಲೆ ಹಾಕ್ತಾ ಇದ್ರು. ಪಡಿಕಲ್ ಅವರು ಔಟ್ ಆದ್ಮೇಲೆ ಬಂದಂತ ಜಿತೇಶ್ ಶರ್ಮಾ ಅವರು ಕೂಡ ಎಂಟು ಬಾಲ್ಗೆ ಏಳು ರನ್ ಹೊಡಿತಾರೆ. ಅವರು ಕೂಡ ಅಷ್ಟು ಕಂಫರ್ಟಬಲ್ ಆಗಿ ಕಾಣ್ಲಿಲ್ಲ ಇವತ್ತು ಬ್ಯಾಟಿಂಗ್ ಆಡ್ಬೇಕಾದ್ರೆ. ಅಂಡ್ ಎಲ್ಲೋ ಒಂದ್ ಕಡೆ ಇವತ್ತು R C B two hundred two hundred and forty reach ಆಗ್ತಾರೆ ಅನ್ಕೋತಿದ್ದ ನಮ್ಗೆ ಟೂ ಹಂಡ್ರೆಡ್ ಕೂಡ ಬರೋದು ಕಷ್ಟ ಆಗಿತ್ತು, because at the end of eighteenth over ನಮ್ಮ ಆರ್ ಸಿ ಬಿ ಕಲೆ ಹಾಕಿದ್ದು ಕೇವಲ ನೂರ ಐವತ್ತೊಂಬತ್ತು ರನ್ಗಳನ್ನ ಮಾತ್ರ. ಸೊ ಇಲ್ಲಿಂದ ನಮ್ಗೆ ಆಕ್ಚುಲಿ ಒಂದು ಬಿಗ್ ಓವರ್ಸ್ ಬೇಕಾಗಿತ್ತು. ಅಂಡ್ ಇನ್ ಟೂ ಓವರ್ಸ್ ಅಲ್ಲಿ ಖಲೀಲ್ ಅಹಮದ್ ಅವರು ಒಂದು ಓವರ್ ಇತ್ತು ಅಂಡ್ ಪತಿರಾಣ ಅವರು ಒಂದು ಓವರ್ ಇತ್ತು. ರಿಮೆಂಬರ್, ಪತಿರಾಣ ಅವರು ಇಷ್ಟೊತ್ತಿಗೆ ಮೂರು ಓವರ್ಗೆ ಕೇವಲ ಹದಿನೆಂಟು ರನ್ಗಳನ್ನ ನೀಡಿ ಮೂರು ವಿಕೆಟ್ ನ ಕೂಡ ತಗೊಂಡಿದ್ರು. And one of the worst nightmares ಅಂತಾನೆ ಹೇಳ್ಬೋದು ಇವತ್ತು ಆರ್ ಸಿ ಬಿಗೆ ಪತಿರಾಣ ಅವ್ರ ಬೌಲಿಂಗ್. ಸ್ಕೋರ್ ಬರ್ಲೇ ಇಲ್ಲ. ಅಂಡ್ ಒಂದ್ ಕಡೆ ಟಿಮ್ ಡೇವಿಡ್, ಇನ್ನೊಂದ್ ಕಡೆ ಇದ್ರು Romario Shepherd. And last two over start ಆಯ್ತು ನೋಡಿ ನಮ್ಮ ಆರ್ ಸಿ ಬಿಯ ಫಾರ್ಚೂನ್ಸ್ ತಿರುಗುವಂತ ಒಂದು ಆಟ. ಸೊ ಲಾಸ್ಟ್ ಎರಡು ಓವರ್ ಇದ್ದಾಗ ಖಲೀಲ್ ಅಹಮದ್ ಅವರ ಒಂದೇ ಓವರ್ ನಲ್ಲಿ ರೊಮಾರಿಯೋ ಶೆಪರ್ಡ್ ಅವರು ಮೂವತ್ತ ಮೂರು ರನ್ಗಳನ್ನ ಹೊಡಿತಾರೆ. ಎಂತ ಬೆಂಕಿ ಆಟ ಅಂತಂದ್ರೆ ನಾಲ್ಕು ಸಿಕ್ಸ್, ಎರಡು ಫೋರ್ ಗಳನ್ನ ಬಾರಿಸ್ತಾರೆ. ಅಬ್ಬಬ್ಬ, ಇವರನ್ನ ಯಾಕೆ ತಗೊಂಡ್ವಿ, ಯಾಕೆ ತಗೊಂಡ್ವಿ ಅಂತ ಎಷ್ಟೊಂದ್ ಜನ ಕೇಳಿರ್ಬೋದು. ಮುಂಬೈ ಇಂಡಿಯನ್ಸ್ ಇಂದ ನಾವು ಏನೋ ಟ್ರೇಡ್ ಮಾಡಿದ್ವಿ, ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ನಮ್ಮವ್ರನ್ನ ಅವರು ಕೊಟ್ಟು ಅವ್ರವ್ರು ನಾವು ತಗೊಂಡಿದೀವಿ ಅಂತ ಯಾರ್ಯಾರು ಹೇಳ್ತಿರೋ ಅವರೆಲ್ರಿಗೂ ಉತ್ತರ ಸಿಕ್ಕಿದೆ. ಟಿಮ್ ಡೇವಿಡ್ ಇಲ್ಲಿವರೆಗೂ ಅವರ ಯಾಕೆ ಇಲ್ಲಿದ್ದಾರೆ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಅಂಡ್ ರೊಮಾರಿಯೋ ಶೆಪರ್ಡ್ ಕೇವಲ ಒಂದೂವರೆ ಕೋಟಿಗೆ ನಾವು ಇವ್ರನ್ನ ಬೇಸ್ ಪ್ರೈಸ್ಗೆ ತಗೊಂಡ್ವಿ. ಅಂಡ್ ಇವತ್ತು ಅವರ ಹಿಟ್ಟಿಂಗ್ ಅಬಿಲಿಟಿನ ತೋರಿಸಿದ್ರು.
ಆ ಒಂದು ಓವರ್ ಅಲ್ಲಿ ಮಾತ್ರನು R C B complete come back ಮಾಡ್ತು. ಒನ್ ಫಿಫ್ಟಿ ನೈನ್ ಇಂದ ಸೀದಾ ಒನ್ ಏಯ್ಟಿ ಪ್ಲಸ್ ಹೊಟ್ಟೋಯ್ತು ನಮ್ಮ ಸ್ಕೋರು. ಅಂಡ್ ಅದಾದ್ಮೇಲೆ ಅವರ ಕಾರ್ನೇಜ್ ಅಲ್ಲಿಗೆ ನಿಲ್ಲಿಲ್ಲ. ನೆಕ್ಸ್ಟ್ ಪತಿರಾಣ ಅವರ ಓವರ್ ಅಲ್ಲೂ ಕೂಡ ಅವರು ಟ್ವೆಂಟಿ ಪ್ಲಸ್ ರನ್ಸ್ ನ ಹೊಡಿತಾರೆ. ಅಂಡ್ I P L ನ ಎರಡನೇ ಅತಿ ವೇಗದ ಅರ್ಧಶತಕ ಬಾರಿಸ್ತಾರೆ. ಕೇವಲ ಹದಿನಾಲ್ಕು ಬಾಲ್ಗಳಲ್ಲಿ ಐವತ್ಮೂರು ರನ್ಗಳನ್ನ ಹೊಡಿತಾರೆ. ಆರು ಭರ್ಜರಿ ಸಿಕ್ಸರ್ ಹಾಗೂ ನಾಲ್ಕು ಬೌಂಡ್ರಿಗಳ ಸಮೇತ three hundred and eighty strike rate ಅಲ್ಲಿ ಬ್ಯಾಟಿಂಗ್ ಮಾಡಿ ನಮ್ಮ ತಂಡದ ಸ್ಕೋರ್ ಅನ್ನ ಇನ್ನೂರ ಹದಿಮೂರಕ್ಕೆ ತಗೊಂಡು ಹೋಗ್ತಾರೆ. ಒಂದ್ ಹಂತದಲ್ಲಿ ಒನ್ ಏಯ್ಟಿ ಬರೋದೇ ಕಷ್ಟ ಇತ್ತು ಅನ್ನೋವಾಗ ಟೂ ಹಂಡ್ರೆಡ್ ಅಂಡ್ ತರ್ಟೀನ್ಗೆ ಹೋದಂತ ಸ್ಕೋರ್ ನಮ್ಮ ಆರ್ ಸಿ ಬಿಗೆ ಒಂದು ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು. ಸೊ ರೊಮಾರಿಯೋ ಶೆಪರ್ಡ್ ಅವರು ಕಂಪ್ಲೀಟ್ ಮೊಮೆಂಟಮ್ ನ ಆರ್ ಸಿ ಬಿ ಕಡೆಗೆ ಶಿಫ್ಟ್ ಮಾಡಿದ್ದಾಗಿತ್ತು. ಅಂಡ್ ನಮ್ಮ ಹತ್ರ ಹ್ಯೂಜ್ ಸ್ಕೋರ್ ಇಟ್ಟು ಡಿಫೆಂಡ್ ಮಾಡಕ್ಕೆ. So, ಇವತ್ತು ಸಿ ಎಸ್ ಕೆ ಅವರಿಗೆ ಒಂದು ಅಡ್ವಾಂಟೇಜ್ ಕೂಡ ಇತ್ತು. ಒಂದೇನಪ್ಪಾ ಅಂತಂದ್ರೆ ಅವರು ಟಾಸ್ ಗೆದ್ದು, because ನಮ್ಮ ಚಿನ್ನಸ್ವಾಮಿಯಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಯೂಶಲಿ ಈಸಿ ಇರುತ್ತೆ because of the dew factor. And second ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಜಾಶ್ ಹೇಜಲ್ವುಡ್ ಅವ್ರು ಇರಲಿಲ್ಲ. ನಮ್ಮ ತಂಡದ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂಡ್ ನಮ್ಮ ಎಕ್ಸ್ ಫ್ಯಾಕ್ಟರ್ ಬೌಲರ್ ಆದಂತ ಜಾಶ್ ಹೇಜಲ್ವುಡ್ ಅವರು ಇವತ್ತು ನಿಗಲ್ ಇಂದ ಮ್ಯಾಚ್ ನ ಮಿಸ್ ಮಾಡ್ಕೊಂಡಿದ್ರು. ಅವ್ರ ಬದಲಾಗಿ ಎಂಗಿಡಿ ಅವರು ಇವತ್ತು ನಮ್ಮ ಆರ್ ಸಿ ಬಿ ತಂಡದಲ್ಲಿ ಆಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಇವತ್ತು ಅಡ್ವಾಂಟೇಜ್ ಇತ್ತು ಸಿ ಎಸ್ ಕೆ ಅವ್ರಿಗೆ, because ನಮ್ಮ ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಅವರು ಇಲ್ಲಾಂದ್ರೆ ಟ್ವೆಂಟಿ ಪರ್ಸೆಂಟ್ ನಮ್ಮ ಬೌಲಿಂಗ್ ವೀಕ್ ಆಯ್ತು ಅಂತಾನೆ ಅರ್ಥ. ಅಂಡ್ ಅದಕ್ಕೆ ತಕ್ಕಂಗೆನೆ ಇನಿಷಿಯಲ್ ಸೂಪರ್ ಆಗಿ ಸ್ಟಾರ್ಟ್ ಮಾಡ್ತಾರೆ ಆಯುಷ್ ಮಾತ್ರೆ ಹಾಗೂ ಶೇಖ್ ರಶೀದ್ ಅವರು. ಆರು ಓವರ್ಗಳಲ್ಲಿ ಆಲ್ಮೋಸ್ಟ್ ಐವತ್ತೆಂಟು ರನ್ಗಳನ್ನ ಹೊಡಿತಾರೆ ಅಂಡ್ ಒಂದು ವಿಕೆಟ್ ಕೂಡ ಕಳ್ಕೊತಾರೆ. ಅಂಡ್ ಇಲ್ಲಿ ಬ್ಯೂಟಿಫುಲ್ ಆಗಿ ಬ್ಯಾಟಿಂಗ್ ಮಾಡಿದ್ಯಾರಪ್ಪ ಅಂತಂದ್ರೆ ಯಂಗ್ಸ್ಟರ್ ಆದಂತ ಕೇವಲ ಹದಿನೇಳು ವರ್ಷಗಳ ಆಯುಷ್ ಮಾತ್ರೆ. ಇವರು ಒಂದು ಹೊತ್ತಲ್ಲಿ ಭುವನೇಶ್ವರ್ ಕುಮಾರ್ ಅವ್ರಿಗೆ ಇಪ್ಪತ್ತಾರು ರನ್ಗಳನ್ನ ಹೊಡಿತಾರೆ ಒಂದೇ ಓವರ್ನಲ್ಲಿ. ಅಂಡ್ ಅದು ಸ್ವಲ್ಪ ನಮ್ಮ ರೊಮಾರಿಯೋ ಶೆಪರ್ಡ್ ಅವ್ರು ಏನ್ ತರ್ಟಿ ಪ್ಲಸ್ ಹೊಡೆದಿರೋ ಅದಕ್ಕೆ ಮ್ಯಾಚ್ ಆಗೋಂಗೆ ಇತ್ತು. ಅಂಡ್ ಇದಾದ್ಮೇಲಿಂದ ಅವರು ಜಡೇಜಾ ಅವ್ರ ಜೊತೆ ಒಂದಾಗ್ಬಿಟ್ಟು ಒಂದು ಸು ಹ್ಯೂಜ್ ಪಾರ್ಟ್ನರ್ಶಿಪ್ ನ ಕಟ್ತಾರೆ. ಅಂಡ್ ನೈಂಟಿ ಫೈವ್ ರನ್ಸ್ ನ ಹೊಡಿತಾರೆ ಆಯುಷ್ ಮಾತ್ರೆ ಅವರು. ಚಾನ್ಸ್ಲೆಸ್ ಇನ್ನಿಂಗ್ಸ್ ಎಷ್ಟೊಂದಂತೂ ಹ್ಯೂಜ್ ಸಿಕ್ಸಸ್ ನ ಹೊಡಿತಿದ್ರು ಅಂಡ್ ಗ್ಯಾಪ್ಸ್ ನ ಹುಡುಕಿ ಫೋರ್ ಆಗ್ತಾ ಇದ್ರು. ಕ್ಲಾಸ್ ಅಪಾರ್ಟ್ ಇನ್ನಿಂಗ್ಸ್ ಅವ್ರದ್ದು ಮಾತ್ರ. ಅಂಡ್ ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದ್ದು ರವೀಂದ್ರ ಜಡೇಜಾ ಅವರು. ಅವರು ಕೂಡ ಸೆವೆಂಟಿ ಫೋರ್ ರನ್ಸ್ ನ ಹೊಡಿತಾರೆ. ಅಂಡ್ ಕೊನೆವರೆಗೂ ಇದು ಮ್ಯಾಚ್ ನ ನಮ್ಮ ಆರ್ ಸಿ ಬಿ ಕಡೆಯಿಂದ ಕಿತ್ಕೊಂಡೇ ಬಿಟ್ರು ಅನ್ನೋ ತರ ಫೀಲ್ ಕೊಟ್ರು. ಅವರು ಕೂಡ ಬ್ಯೂಟಿಫುಲ್ ಬ್ಯಾಟಿಂಗ್ ಆಡಿದ್ರು. ಫೋರ್ಸ್ ಅಂಡ್ ಸಿಕ್ಸಸ್ ಎಲ್ಲಾನು ಕರೆಕ್ಟ್ ಟೈಮ್ಗೆ ಹೊಡಿತಾ ಇದ್ರು. ರನ್ ರೇಟ್ ನ ಮೇಂಟೈನ್ ಮಾಡ್ತಾ ಇದ್ರು. ಅವರಿಬ್ರಂತೂ hundred and hundred plus try ಒಂದು ದೊಡ್ಡ ಪಾರ್ಟ್ನರ್ಶಿಪ್ ಹಾಕಿರ್ತಾರೆ. ಅಂಡ್ ಒಂದ್ ಕಡೆ ಅವ್ರ ಪಾರ್ಟ್ನರ್ಶಿಪ್ ಬೆಳೀತಾ ಹೋದ್ರೆ ಇನ್ನೊಂದ್ ಕಡೆ ನಮ್ಮ ಆರ್ ಸಿ ಬಿ ಕಡೆ ವಿಕೆಟ್ಸ್ ಗಳೇ ಬೀಳ್ತಿರಲ್ಲ. ಅಂಡ್ ಅದ್ರ ಜೊತೆಗೆ ಇವತ್ತು ಫೀಲ್ಡಿಂಗ್ ನಮ್ಮ ಆರ್ ಸಿ ಬಿ ಅವರು ಆಕ್ಚುಲಿ ಈ ಒಂದು I P L ನಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಕ್ಯಾಚಿಂಗ್ ಎಫಿಷಿಯನ್ಸಿನ ತೋರಿಸಿದ್ರು. ಬಟ್ ಈ ಒಂದು ಮ್ಯಾಚ್ ನಲ್ಲೇನೆ I think ಆ ಎಫಿಷಿಯನ್ಸಿ ತುಂಬಾನೇ ಡಿಪ್ ಆಗಿರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಐದು ಕ್ಯಾಚ್ ನ ಬಿಡ್ತೀವಿ ನಾವು ಇವತ್ತಿನ ಮ್ಯಾಚ್ ನಲ್ಲಿ. ಪಟಿದಾರ್ ಅವರು ಆಯುಷ್ ಮಾತ್ರೆ ಅವರ ಕ್ಯಾಚ್ ನ ಬಿಡ್ತಾರೆ. ಅಂಡ್ ಎಂಗಿಡಿ ಅವರು ಕೈಗೆ ಬಂದಂತ ಈಸಿ ಆದ ಒಂದು ಕ್ಯಾಚ್ ನ ಬಿಡ್ತಾರೆ ಜಡೇಜಾ ಅವ್ರದ್ದು. ತದನಂತರ ಜಡೇಜಾ ಅವರ ಒಂದು ಕ್ಯಾಚ್ ನ ವಿರಾಟ್ ಕೊಹ್ಲಿ ಅವರು ಕೈಗೆ ಬಂದಿದ್ನ ಬಿಡ್ತಾರೆ. ಅಂಡ್ ಟಿಮ್ ಡೇವಿಡ್ ಅವರು ಕೂಡ ಒಂದು ಕ್ಯಾಚ್ ನ ಬಿಡ್ತಾರೆ.
ಸೊ ಟೋಟಲ್ ಆಗಿ ಒಂದ್ ನಾಲ್ಕರಿಂದ ಐದು ಕ್ಯಾಚ್ ನ ಬಿಟ್ಟು ಇವತ್ತು ಆರ್ ಸಿ ಬಿ ಅವರು ಅವರ ಕ್ಯಾಚಿಂಗ್ ಎಫಿಷಿಯನ್ಸಿ ನ ಡ್ರಾಪ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಈ ಒಂದು ಮಿಸ್ಫೀಲ್ಡ್ ಗಳ ಅಡ್ವಾಂಟೇಜ್ ಇಂದ ಒಂದು ಸ್ಕೋರ್ ತುಂಬಾನೇ ಹತ್ರ ಬಂತು ಅಂತ ಹೇಳ್ತೀನಿ. ಬಟ್ ಇಲ್ಲೂ ಕೂಡ ನಮ್ಗೆ ಒಂದು ಲೆಸನ್ ಏನಪ್ಪಾ ಅಂತಂದ್ರೆ, ಪ್ರೀವಿಯಸ್ಲಿ ಕಳೆದ ವರ್ಷದಲ್ಲೆಲ್ಲ ಈ ತರ ಒಂದು ಸಿಚುಯೇಷನ್ ಅಲ್ಲಿ ಇದ್ದಾಗ ನಮ್ಮ ಆರ್ ಸಿ ಬಿ ಅವರು ಬೇಗ ಸೋತೋಗ್ತಾ ಇದ್ರು ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಕಮ್ ಬ್ಯಾಕ್ ಮಾಡುವಂತ ಸ್ಪಿರಿಟ್ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಈ ವರ್ಷ ನಮ್ಮ ಹತ್ರ ಬೌಲರ್ಸ್ ಗಳಿದ್ರು. ಅಂಡ್ ರನ್ಸ್ ಈ ರೀತಿ ಹೋಗ್ಬೇಕಾದ್ರೆ ಎಂಗಿಡಿ ಅವರು ಒಂದು ಓವರ್ ಅಲ್ಲಿ ಸೂಪರ್ ಆಗಿ ಆಯುಷ್ ಮಾತ್ರೆ ಅವ್ರನ್ನ ಔಟ್ ಮಾಡ್ತಾರೆ. ಅಂಡ್ ಅದಾದ ನೆಕ್ಸ್ಟ್ ಬಾಲ್ ಅಲ್ಲೇನೆ ಡೆವಾಲ್ಡ್ ಬ್ರೆವಿಸ್ ಅವ್ರನ್ನ ಎಲ್ ಬಿ ಡಬ್ಲ್ಯೂ ಮಾಡ್ತಾರೆ. ಇದು ಒಂದು ಕಾಂಟ್ರವರ್ಷಿಯಲ್ ಪಾಯಿಂಟ್ ಬರುತ್ತೆ. ಏನಪ್ಪಾ ಅಂತಂದ್ರೆ ಡೆವಾಲ್ಡ್ ಬ್ರೆವಿಸ್ ಅವರ ಎಲ್ ಬಿ ಡಬ್ಲ್ಯೂ ಅಂಪೈರ್ ಅವರು ಎಲ್ ಬಿ ಡಬ್ಲ್ಯೂ ಅಪೀಲ್ಗೆ ಔಟ್ ಕೊಡ್ತಾರೆ. ಅಂಡ್ ನಮ್ಮೆಲ್ರಿಗೂ ಗೊತ್ತು, ಎಲ್ ಬಿ ಡಬ್ಲ್ಯೂ ಗೆ ಔಟ್ ಕೊಟ್ಟಾಗ ಅಲ್ಲಿ ರನ್ಸ್ ಕೌಂಟ್ ಆಗೋದಿಲ್ಲ. But still C S K batsman ಗಳು ಅದನ್ನ ಗಮನಿಸಿರಲ್ಲ, ಎರಡು ರನ್ಗಳನ್ನ ಹೊಡ್ತಾರೆ. ಅಂಡ್ ಅವ್ರಿಗೆ ಗೊತ್ತಾಗೋಷ್ಟೊತ್ತಿಗೆ ಏನಾಗುತ್ತೆ ಅಂದ್ರೆ ಡಿ ಆರ್ ಎಸ್ ಟೈಮರ್ ಆಗೋಗ್ಬಿಡುತ್ತೆ. ಡಿ ಆರ್ ಎಸ್ ಟೈಮರ್ ಹದಿನೈದು ಸೆಕೆಂಡ್ ಕೊಡ್ತಾರೆ ಅಂಪೈರ್ ಔಟ್ ಅಂತ ನೀಡಿದ ಕ್ಷಣದಿಂದ. ಬಟ್ ಇಲ್ಲಿ ಬ್ರೆವಿಸ್ ಅವರು ಎಲ್ ಬಿ ಡಬ್ಲ್ಯೂ ಔಟ್ ಆದ್ಮೇಲೆ ಇಪ್ಪತ್ತೈದು ಸೆಕೆಂಡ್ಗಳನ್ನ ತಗೊಂಡು ಆಮೇಲೆ ಅವರು ರಿವ್ಯೂ ಬೇಕು ಅಂತ ಕೇಳ್ತಾರೆ. ಬಟ್ ಅಷ್ಟೊತ್ತಿಗೆ ಟೈಮರ್ ಆಗೋಗಿ ತುಂಬಾ ಹೊತ್ತಾಗೋಗುತ್ತೆ, ಇಪ್ಪತ್ತೆಂಟು ಸೆಕೆಂಡ್ಗೆ ಅವ್ರು ಕೇಳೋದು. ಅಂಡ್ ಅದು ಒಂದು ಕಾಂಟ್ರವರ್ಷಿಯಲ್ ಡಿಸಿಷನ್ ಆಯ್ತು. ತುಂಬಾ ಜನ ಬ್ಲೇಮ್ ಮಾಡ್ತಾರೆ ಎಲ್ಲೊಂದ್ ಕಡೆ ಅಂಪೈರ್ ಫಿಕ್ಸ್ ಅದು ಇದು ಅಂತ. ಬಟ್ ಒಬ್ಬ ಬ್ಯಾಟ್ಸ್ಮನ್ಗೆ ಗಮನ ಇರಬೇಕು ಅಂಪೈರ್ ಏನ್ ಡಿಸಿಷನ್ ಕೊಡ್ತಿದ್ದಾನೆ ಅಂತ. ಅಂಪೈರ್ ಔಟ್ ಕೊಟ್ರೆ he has the opportunity to take a review. ಅವನ ಹತ್ರ ಎರಡು ರಿವ್ಯೂ ಇದೆ and he can question the umpire. ಅಲ್ಲಿ ಅವರು ಸೇವ್ ಆಗಿದಾಗ ಸೇವ್ ಅಂತ ಬರುತ್ತೆ. ಅದನ್ನ ಎಲ್ಲೋ ಒಂದ್ ಕಡೆ ಸಿ ಎಸ್ ಕೆ ಅವರು ಮಿಸ್ ಮಾಡ್ಕೊಂಡ್ರು ಇವತ್ತು. ಅಂಡ್ ಅದರಿಂದ ಬ್ರೆವಿಸ್ ಅವರ ವಿಕೆಟ್ ಬಂತು. ಅದಾದ್ಮೇಲೆ ನಮ್ಮ ಫಾಸ್ಟ್ ಬೌಲರ್ಸ್ ಗಳು ಕಂಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಯಶ್ ದಯಾಳ್ ಅವರು ಒಂದ್ ಕಡೆ, ಭುವನೇಶ್ವರ್ ಕುಮಾರ್ ಅವರು ಒಂದ್ ಕಡೆ ಸೂಪರ್ ಆಗಿ ಯಾರ್ಕರ್ ಲೆಂತ್ಸ್ ನ ನೇಲ್ ಮಾಡಿದ್ರು. ಅಂಡ್ ರನ್ಸ್ ಗಳನ್ನೇ ಕೊಡ್ಲಿಲ್ಲ. ಹತ್ ರನ್, ಎಂಟ್ ರನ್, ಒಂಬತ್ ರನ್ ಈ ತರ ಕೊಡ್ತಾ ಇದ್ರು. ಅಂಡ್ ಫೈನಲ್ಗೆ ಆರು ಬಾಲ್ಗಳಿಗೆ ಹದಿನೈದು ರನ್ ಬೇಕಿರುತ್ತೆ. ಅಂಡ್ ಜಡೇಜಾ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಧೋನಿ. ಈ ಒಂದು ಪಿಕ್ಚರ್ ನೆನಪಿದೆ ಅಲ್ಲ, ಕಳೆದ ಬಾರಿಯ C S K versus R C B match ನಲ್ಲೂ ಕೂಡ ಸೇಮ್ ಇತ್ತು. ಆರು ಬಾಲ್ಗೆ ಹದಿನೆಂಟು ರನ್ ಬೇಕಿರುತ್ತೆ ಸಿ ಎಸ್ ಕೆ ಕ್ವಾಲಿಫೈ ಆಗೋದಕ್ಕೆ, ಗೆಲ್ಲೋದಕ್ಕಲ್ಲ, ಕ್ವಾಲಿಫೈ ಆಗೋದಕ್ಕೆ. ಅಂಡ್ ಅವಾಗೂ ಕೂಡ ಇದೇ ಯಶ್ ದಯಾಳ್ ಎಂ ಎಸ್ ಧೋನಿ ಅವ್ರಿಗೆ ಬೌಲಿಂಗ್ ಮಾಡಿ ಮ್ಯಾಚ್ ನ ನಮ್ ಕಡೆ ತಂದ್ಕೊಟ್ಟಿರ್ತಾರೆ. ಅಂಡ್ ಸೇಮ್ ಯಶ್ ದಯಾಳ್ ಅವ್ರಿಗೆ ಇವತ್ತು ಹದಿನೈದು ರನ್ಗಳನ್ನ ಡಿಫೆಂಡ್ ಮಾಡ್ಕೊಳಕಿರುತ್ತೆ. ಸೂಪರ್ ಬೌಲಿಂಗ್ ಮಾಡ್ತಾರೆ. ಎಂ ಎಸ್ ಧೋನಿ ಅವ್ರಿಗಂತೂ ಹೊಡಿಯಕ್ಕೆ ಆಗೋದಿಲ್ಲ. ಅಂಡ್ ಭಯಂಕರವಾಗಿ ಒಂದು ಎಲ್ ಬಿ ಡಬ್ಲ್ಯೂ ಎತ್ತುತ್ತಾರೆ ಯಶ್ ದಯಾಳ್ ಅವರು, ಸಖತ್ತಾಗಿತ್ತು. ಅಂಡ್ ಧೋನಿ ಅವರು ಔಟ್ ಆಗಿ ಕೂಡ ಹೋಗ್ತಾರೆ. ಮೂರ್ ಬಾಲ್ಗೆ ಹದಿಮೂರು ರನ್ಗಳು ಬೇಕಿರುತ್ತೆ. ಆರ್ ಸಿ ಬಿ ಕಡೆ ಮ್ಯಾಚ್ ಬಂತು ಅನ್ನೋಷ್ಟರಲ್ಲಿ ಒಂದು ವೇಸ್ಟ್ ಹೈಟ್ ಹೆಬೋ ನೋ ಬಾಲ್ ನ ಎಸಿತಾರೆ. ಅಂಡ್ ಅದು ಕೂಡ ಸಿಕ್ಸ್ ಹೋಗುತ್ತೆ ಶಿವಮ್ ದುಬೆ ಅವರ ಬ್ಯಾಟ್ ಇಂದ. ಮೂರು ಬಾಲ್ಗೆ ಆರು ರನ್, ಅದರಲ್ಲಿ ಒಂದು ಫ್ರೀ ಹಿಟ್ ಬೇರೆ. ಆರ್ ಸಿ ಬಿ ಮೇಲೆ ಕಂಪ್ಲೀಟ್ ಪ್ರೆಷರ್ ಶಿಫ್ಟ್ ಆಗಿದೆ. ಅಂಡ್ ಸಿ ಎಸ್ ಕೆ ಅವರಿಗೆ ಒಂದು ಇಂಪಾಸಿಬಲ್ ಸಿಚುಯೇಷನ್ ಇಂದ ಗೆಲುವು ಕಾಣಿಸಕ್ ಸ್ಟಾರ್ಟ್ ಆಗಿದೆ. ಯಶ್ ದಯಾಳ್ ಅವರು ಅವರ ನರ್ವ್ಸ್ ನ ಹೋಲ್ಡ್ ಮಾಡಿದ್ರು. ಅಂಡ್ ನೆಕ್ಸ್ಟ್ ಮೂರ್ ಬಾಲ್ ಅಲ್ಲಿ ಕೇವಲ ಮೂರ್ ಸಿಂಗಲ್ ನ ಕೊಡ್ತಾರೆ ಅಂಡ್ ಅವರು ಆರ್ ಸಿ ಬಿಗೆ ವಿಕ್ಟರಿನ ತಂದ್ಕೊಡ್ತಾರೆ. ಎರಡು ರನ್ಗಳಿಂದ ಆರ್ ಸಿ ಬಿ ಗೆಲ್ತಾರೆ. ಈ ಒಂದು ಗೆಲುವಿನ ಕಂಪ್ಲೀಟ್ ಕ್ರೆಡಿಟ್ ಯಾರಿಗೋಗುತ್ತೆ ಅಂದ್ರೆ ಬ್ಯಾಟಿಂಗ್ ಅಲ್ಲಿ ರೊಮಾರಿಯೋ ಶೆಪರ್ಡ್ ಅವರು ನಮ್ಗೆ ಕಮ್ ಬ್ಯಾಕ್ ಮಾಡಕ್ ಹೆಲ್ಪ್ ಮಾಡಿದ್ರೆ, ಬೌಲಿಂಗ್ ಅಲ್ಲಿ ಭುವನೇಶ್ವರ್ ಕುಮಾರ್ ಹಾಗೂ ಯಶ್ ದಯಾಳ್ ಅವರು ಆ ಕೊನೆಯ ಎರಡು ಮೂರು ಓವರ್ಗಳಲ್ಲಿ ಕಮ್ ಬ್ಯಾಕ್ ಮಾಡಕ್ ಹೆಲ್ಪ್ ಮಾಡಿದ್ರು. ಅಂಡ್ ಎಸ್ ಸುಯಶ್ ಶರ್ಮಾ. ಧೋನಿ ಅವ್ರು ಬಂದಾಗ ಧೋನಿ ಅವ್ರಿಗೆ ಒಂದು ಓವರ್ ಸ್ಪಿನ್ ಹಾಕ್ಸಿದ್ರೆ ಅವ್ರು ಸ್ವಲ್ಪ ಸ್ಟ್ರಗಲ್ ಮಾಡ್ತಾರೆ ಅಂತ ಗೊತ್ತಿದ್ದು, ವಿರುದ್ಧ ಹದಿನೆಂಟು ಓವರ್ ಹಾಕಿಸ್ತಾರೆ ಪಟಿದಾರ್ ಅವರು. ಒಂದು ಬ್ರಿಲಿಯಂಟ್ ಮೂವ್ ಅಂತ ಹೇಳ್ಬೋದು, because ಆ ಓವರ್ ಅಲ್ಲಿ ಕೇವಲ ಆರು ರನ್ಗಳು ಬರುತ್ತೆ, ಬೌಂಡ್ರಿ ಕೂಡ ಬರೋದಿಲ್ಲ. ಸುಯಶ್ ಶರ್ಮಾ ಅವರು ಸಖತ್ತಾಗಿ ಕಮ್ ಬ್ಯಾಕ್ ಮಾಡಕ್ ಹೆಲ್ಪ್ ಮಾಡಿದ್ರು. ಅಂಡ್ ನಮ್ಮ ಆರ್ ಸಿ ಬಿ ಅವರು ಪ್ರತಿ ಸತಿ ಚೋಕ್ ಮಾಡ್ತಿದ್ರು ಮುಂಚೆ ಎಲ್ಲ, ಬಟ್ ಈ ಬಾರಿ ನಮ್ಮ ಬೌಲಿಂಗ್ ಯೂನಿಟ್ ನಮ್ಮ ಹೋಲ್ಡ್ ನರ್ವ್ಸ್ ನ ಹೋಲ್ಡ್ ಮಾಡಿ ಈ ಮ್ಯಾಚ್ ನ ಗೆಲ್ಸ್ಕೊಟ್ಟಿದೆ ನಮ್ಮ ಆರ್ ಸಿ ಬಿ ಪರವಾಗಿ. ಒಟ್ನಲ್ಲಿ R C B versus C S K ಅಂದ್ರೆ ಅದೊಂದು ಜಿದ್ದಾ ಜಿದ್ದಿನ ಫೈಟ್ ಇದ್ದಿದ್ದೇನೆ. ಅಂಡ್ ಈ ಒಂದು ಮ್ಯಾಚ್ ನಲ್ಲಿ ತುಂಬಾ ಜನ ಪ್ರಾಬಬ್ಲಿ ಸಿ ಎಸ್ ಕೆ ಗೆ ಅಷ್ಟು ಇದು ಕೊಡದೇ ಇರ್ಬೋದು, ಚಾನ್ಸಸ್ ಕೊಡದೇ ಇರ್ಬೋದು, because ಅವರು ಆಲ್ರೆಡಿ ಡೌನ್ ಅಲ್ಲಿ ಇದ್ದಾರೆ ಅಂತ. ಬಟ್ ಗಾಯಗೊಂಡಿರೋ ಸಿಂಹದ ಉಸಿರು ಅದರ ಘರ್ಜನೆಗಿಂತ ಭಯಂಕರವಾಗಿರುತ್ತೆ ಅಂತ ನಮ್ಮ ಕೆ ಜಿ ಎಫ್ ಅಲ್ಲಿ ಏನ್ ಹೇಳ್ತಾರೆ, ಅದೇ ರೀತಿಯಾದ ಒಂದು ಗಾಯಗೊಂಡಿರೋ ಸಿಂಹ ಅಂತಾನೆ ಹೇಳ್ಬೋದು ಸಿ ಎಸ್ ಕೆ ಅವರು. ಅಂಡ್ ಅವರಿಂದ ನಾವು ಇನ್ನೆಕ್ಸ್ಟ್ ಯಾರ್ಯಾರು ಮೇಲ್ ಮ್ಯಾಚ್ ಇದೆಯೋ ಅವರೆಲ್ರಿಗೂ ಕಷ್ಟ ಇದೆ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಸೊ ಟೋಟಲ್ ಈ ಮ್ಯಾಚ್ ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು, ಒಂದು ಅಬ್ಸಲ್ಯೂಟ್ ಸಿನಿಮಾ ಅಂತಾರಲ್ಲ ಹಾಗೆ ಇತ್ತು. ಅಂಡ್ ಎವ್ರಿ ಮೊಮೆಂಟ್ ಎಂಜಾಯ್ ಮಾಡಿದ್ವಿ. ಬಾಯಿಗೆ ಬರ್ಸಿ ಗೆಲ್ಲೋದ್ರಲ್ಲಿ R C B experts and ಇವತ್ತು ಅದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ. ಅಂಡ್ ಈ ಬಾರಿ ಒಂದು ಬೊಂಬಾಟ್ ಯೂನಿಟ್ ಆಗಿ ಕಾಣಿಸ್ತಾ ಇದೆ ನಮ್ಮ ಆರ್ ಸಿ ಬಿ ಅವರು. ಅಂಡ್ ನೆಕ್ಸ್ಟ್ ಮ್ಯಾಚ್ ಇಂದ ಹೇಜಲ್ವುಡ್ ಅವರು ಬರ್ತಾರೆ, ಪ್ರಾಬಬ್ಲಿ ಇದೇ ರೀತಿ ಅವ್ರ ಮ್ಯಾಚಸ್ ನ ಮಿಸ್ ಮಾಡ್ಕೊಳ್ಳಲ್ಲ. ಅಂಡ್ ನೆಕ್ಸ್ಟ್ ನಮ್ಮ ಬೌಲಿಂಗ್ ಯೂನಿಟ್ ಇನ್ನೂ ಬಲಿಷ್ಠ ಆಗುತ್ತೆ ಅಂತ ಹೇಳ್ಬೋದು. ಅವ್ರ ಪರವಾಗಿ ಬಂದಂತ ಎಂಗಿಡಿ ಅವರು ಕೂಡ ಮೂರು ವಿಕೆಟ್ ತೆಗಿತಾರೆ. ಬೌಲಿಂಗ್ ಸ್ವಲ್ಪ ಫೀಲ್ಡಿಂಗ್ ಅಲ್ಲಿ ಅವರು ಅಷ್ಟು ಗಮನ ಸೆಳೆದಿಲ್ಲ, ಆದ್ರೂ ಓಕೆ. ಇವತ್ತಿನ ಮ್ಯಾಚ್ ಅಲ್ಲಿ ಅವರು ಹೇಜಲ್ವುಡ್ ಅವರ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅಂಡ್ ಉಳಿದಂತೆ ನಮ್ಮ R C B are back to top on the table, ಹದಿನಾರು ಪಾಯಿಂಟ್ ಗಳನ್ನ ಗಳಿಸಿದ್ದಾರೆ. ಪ್ರಾಬಬ್ಲಿ ಈ ಬಾರಿ they are already through to the play offs. ನಾವು ಟಾರ್ಗೆಟ್ ಮಾಡಬೇಕು ಫಸ್ಟ್ ಟೂ ಪೊಸಿಷನ್ಸ್ ನ. ಸೊ ನೋಡೋಣ, ನೆಕ್ಸ್ಟ್ ಎಲ್ ಎಸ್ ಜಿ ಮೇಲಿನ ಮ್ಯಾಚ್ ಇದೆ ಅಂಡ್ ಹೋಪ್ಫುಲಿ ನಾವು ಅವತ್ತು ಕೂಡ ಟಾಪ್ ಅಲ್ಲೇ ಉಳಿತೀವಿ ಅಂತ. ಸೊ ಎಲ್ಲರಿಗೂ ಇದೇ ಒಂದು ಮ್ಯಾಚ್ ನ ಗುಂಗಲ್ಲಿ ಚೆನ್ನಾಗಿ ರೆಸ್ಟ್ ಮಾಡಿ, ನಾಳೆ ಸಂಡೇ ಎಂಜಾಯ್ ಮಾಡಿ, ಇದೇ ಒಂದು ವೈಬ್ಸ್ ನ ಕಂಟಿನ್ಯೂ ಮಾಡಿ. ಅಂಡ್ ನಾನು ನಿಮ್ಗೆ ಮತ್ತೆ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ರಾತ್ರಿ, ಟಾಟಾ, ಬೈ ಬೈ, ಜೈ ಆರ್ ಸಿ ಬಿ.